ನಮಸ್ಕಾರ ಎಲ್ರಿಗೂ. ನನ್ನ ವಾಯ್ಸ್ ಸ್ವಲ್ಪ ಜೋರಾಗಿ ಕೇಳಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಹೆಸರು ಖುಷಿ ಕೊಠಾರಿ. ನನ್ನನ್ನು ಸ್ವಲ್ಪ ಹೊತ್ತು ಟಾಲ್ರೇಟ್ ಮಾಡ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ thank you. So ನಾನು ಈ ಮೂವಿಲಿ ಎಂಥ ಪಾತ್ರ ಅಂದರೆ, ಒಂದು ನೇತ್ರ ಅನ್ನುವಂಥ ಒಂದು ಹುಡುಗಿಯ ಪಾತ್ರ, ತುಂಬ ವಿಭಿನ್ನವಾದ ಪಾತ್ರ. ಅಂದರೆ ಅವಳು ಬೇರೇನೂ ಇಲ್ಲ, ಅವಳು ಅವಳ ಜೀವನ, ಅವಳ ಜೀವನನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾಳೆ, ಅವಳಿಗೆ ಒಂದು ವರ್ಕ್ ಮಾಡೋದಾಗಿರಲಿ, ಅವಳಿಗೆ ಕೆಲಸ ಮಾಡಿ ಅವಳ ಜೀವನ ನಡ್ಸೋಕೆ ಬರುವಂತಹ ಒಂದು ಪಾತ್ರ. ಅಷ್ಟಕ್ಕೆ ಪಾತ್ರ ಮುಗಿಯಲ್ಲ, ಪಾತ್ರ ಇನ್ನೂ ಜಾಸ್ತಿ ಇದೆ. ಆದರೆ ನಾನು ಅದನ್ನು ಹೇಳಬೇಕಂದ್ರೆ ನೀವು ನೆಕ್ಸ್ಟ್ ಪ್ರೆಸ್ ಮೀಟಿಗೆ ಬರಬೇಕು, ಆವಾಗ ಮತ್ತೆ ನಾವು ಸಿಗಬೇಕು, ಆವಾಗವರೆಗೂ ನೀವು ಕಾಯಬೇಕು. ನಾನು ಆವಾಗಲೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇವಾಗಲೇ ಹೇಳಿಬಿಟ್ರೆ ನೆಕ್ಸ್ಟ್ ಯಾರೂ ಬರೋದಿಲ್ಲ. ಖಂಡಿತವಾಗ್ಲೂ ಮೂವಿ ನೋಡೋಕ್ಕಾದ್ರೂ ಬನ್ನಿ, ಅದಕ್ಕೂ ಮುಂಚೆ ಸಿಗ್ತಿರ್ತೀವಿ ಅವಾಗವಾಗ, ಅಲ್ಲಿವರೆಗೂ ನನ್ನ ಟಾಲ್ರೇಟ್ ಮಾಡ್ಕೊಳ್ಳಿ ಯಾವಾಗ ಸಿಕ್ಕಿದ್ರು. ಆ್ಯಂಡ್ ಇನ್ನೂ ಜಾಸ್ತಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಹಾಂ, ನನ್ನ ಪಾತ್ರ ಇದರಲ್ಲಿ ಹೇಗೆ ಅಂದರೆ, ಸರ್ ಸರ್ ನಿಜ ಹೇಳ, ನಾನು ಅವಾಗಿಂದ ನೀವೆಲ್ಲರ ಹತ್ರ ಕ್ವಶನ್ ಕೇಳಬೇಕಾದ್ರೆ ನಾನು ಈ ಸರ್ಗೆ ಸ್ವಲ್ಪ ಹೆದರ್ಕೋಬೇಕನ್ಸುತ್ತೆ ಅಂದ್ಕೊಂಡಿದ್ದೆ. ಇಲ್ಲ, ಟೋಟಲಿ ಫೈನ್. ಯಾ, ಇದು ಪಾತ್ರ ಹೇಗೆ ಅಂದರೆ, ಒಂದು ನೇತ್ರ ಅನ್ನೋ ಪಾತ್ರ ಮನೆ ಮೇಲೆ ಯಾರ ಮೇಲೆ ಇಂಡಿಪೆಂಡೆಂಟ್ ಆಗಿರಲ್ಲ, ಅವಳಾಯಿತು ಅವಳ ಕೆಲಸ ಆಯಿತು ಅನ್ನುವಂಥ ಪಾತ್ರ. ಬಟ್ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ತನ್ನ ಜೀವನ ನಡ್ಸೋಕೆ ಆಗುವಂಥ ಪಾತ್ರಕ್ಕೆ ಏನು ಆಗುತ್ತೆ, ಏನು ತಿರುವು ಬರುತ್ತೆ ಅನ್ನೋದನ್ನು ನೀವು ಮೂವಿಲಿ ನೋಡಬೇಕು. ಇಲ್ಲ ಸರ್, ಅಲ್ಲ, ಆ ಪಾತ್ರ ಅಲ್ಲ, ಬಟ್ ಅದ್ರ ಬಗ್ಗೆ ನೆಕ್ಸ್ಟ್ ಟೈಮ್ ತಿಳಿಸ್ತೀನಿ. ಓಕೆ ಅಲ್ವಾ? ಯಾ, ಇನ್ನು ಯಾರಿಗೂ ಏನು ಕೇಳೋಕ್ಕಿಲ್ಲ ಅನ್ಕೊ. ಹಾಂ, ಆ್ಯಕ್ಚುಲಾಗಿ ಈ ಟೀಮ್ ನನಗೆ ಸಿಗೋಕ್ಕೆ ಕಾರಣ ಏನು ಅಂದರೆ, ನಾನು ಈ ಟೀಮ್ ಜಾಯ್ನ್ ಆಗೋಕ್ಕೆ ಮುಂಚೆ ವಿಧಿ ಅನ್ನೋ ಮೂವಿ ನಂದು ಕಂಪ್ಲೀಟ್ ಆಗಿದೆ. ನಂದು ಅದಕ್ಕೂ ಮುಂಚೆ ಹೊಸ ಥರ ಅಂತ ಸಾರಿ ಹೊಸ ಥರ ಅಲ್ಲ, ನನ್ನ ಮರೀಚಿಕೆ ಮೂವಿ ಕಂಪ್ಲೀಟ್ ಆಗಿದೆ. ಅದು ಹೀರೋಯಿನ್ ಓರಿಯೆಂಟೆಡ್ ಮೂವಿ, ಅದರಲ್ಲಿ ಡಬಲ್ ರೋಲ್. ನೆಕ್ಸ್ಟ್ ವಿಧಿ ಅಂತ ಒಂದು ಮೂವಿ ಕಂಪ್ಲೀಟ್ ಆಗಿದೆ, ಅದರಲ್ಲೂ heroine oriented double role movie. So ಅದಾದಮೇಲೆ ಅದೇ ಟೀಮ್ ಡೈರೆಕ್ಟರ್ ರಾಜೀವ್ ಸರ್ಗೆ ನನ್ನ ರೆಫರ್ ಮಾಡಿದ್ದು. ನಾನು ಬಂದು ಎಂಡ್ ಮೂಮೆಂಟಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೆ ಒಂದು ಫೋರ್ ಡೇಸ್, ಹಾಂ ನಾಲ್ಕು ದಿನ ಇದ್ದಾಗ ಹೋಗಿ ಮೀಟ್ ಮಾಡಿದ್ದು. ಸ್ಟೋರಿ ನನಗೆ ಬಹಳ ಇಷ್ಟ ಆಗಿ ನಾನು ಒಪ್ಕೊಂಡಿದ್ದು. ಓಕೆ ಅಲ್ವಾ? ಇನ್ನು ಯಾರಿಗಾದ್ರೂ ಏನಾದ್ರು ಕೇಳೋಕ್ಕಿದ್ರೆ ಕೇಳ್ಬೋದು. ಓಕೆ ಅಲ್ವಾ? Thank you ಎಲ್ರಿಗೂ, ಧನ್ಯವಾದ. ಐದು ನಿಮಿಷ ಆಗಿರ್ಬೋದು, ಐದು ನಿಮಿಷ ಟಾಲರೇಟ್ ಮಾಡಿದ್ದಕ್ಕೆ thank you.
ಹೇಳಿಲ್ಲ ಸರ್ ನನ್ನ ಪಾತ್ರ ಏನಂತ. ನನ್ನ ಪಾತ್ರದಲ್ಲಿ ಒಂದು ಕಿರಣ್ ಅಂತ ಹೆಸರು. ಮತ್ತು ಅಫ್ಜಲ್ ಸರ್ ಅವರು ನೆಕ್ಸ್ಟ್ ನನಗೆ ವಿ ಐ ಪಿಯಲ್ಲೂ ಚಾನ್ಸ್ ಕೊಟ್ಟಿದ್ದಾರೆ. Thank you so much sir once again.
ಎಸ್, ಎಲ್ಲರಿಗೂ ನಮಸ್ತೆ. ಹೊಸ ಥರ ಹೊಸ ಥರ ಕಥೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಜೊತೆಗೆ ಒಂದು ಅರುಣ್ ಅನ್ನೋ ಒಂದು ಪಾತ್ರದಲ್ಲಿ ನಾನು ಅಭಿನಯಿಸಿದ್ದೀನಿ. ಲೀಡಾಗಿ ಈ ಕಥೆ ಆರ್ ಜಿ ವಿ ಅನ್ನೋ ಒಬ್ಬ ಮುಗ್ಧ, ಒಂದು ಸಾಮಾಜಿಕ ಕಳಕಳಿಯುಳ್ಳ ಒಬ್ಬ ಹಳ್ಳಿ ಹಳ್ಳಿಯವನ ಮೇಲೆ ಹೋಗುತ್ತೆ ಕಥೆ. ನೀವು ಅಂದ್ಕೊಂಡ ಹಾಗೆ ಇಡೀ ಸಿನಿಮಾ ಸಿನಿಮಾದಲ್ಲಿ ಸಿನಿಮಾ ತೋರಿಸೋದಿರೋದಿಲ್ಲ, ಒಂದು ಐದು ಹತ್ತು ನಿಮಿಷ ಬರುತ್ತೆ. ಆರ್ ಜಿ ವಿ ಅನ್ನೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ, ಅವ್ರಿಗೆ ಮೋಸ ಆಗಿದೆ, ಅದಾಗುತ್ತೆ. ಅವರು ನನಗೆ ಆಡಿಷನ್ ಕರೆದಿದ್ದಾರೆ. ನಾನೊಬ್ಬ ಅಸೋಸಿಯೇಟ್ ಡೈರೆಕ್ಟರ್, ನಾನು ಅವರು ಗುಬ್ಬಚ್ಚಿ ಅಲ್ಲಿ ಹೋಗ್ತೀವಿ. ಅದೂ ಸ್ವಲ್ಪನೇ ಬರುತ್ತೆ. ಅದಾದಮೇಲೆ ನಾವು ಸೇರ್ತೀವಲ್ಲ, ಇಡೀ ಸಿನಿಮಾ ಅದು ಹೋಗುತ್ತೆ. ಇದು ನಾವು ಅಂದ್ಕೊಂಡಿರೋ ಥರ ಕಾಮಿಡಿ ಮೂವಿ ಥರ ಇತ್ತು, ಬಟ್ ಇದು ಕಾಮಿಡಿ ಮೂವಿ ಅಲ್ಲ. ಇದು ಆ್ಯಕ್ಟರ್ಗಳೇ ಅವ್ರು ಏನು ನಟನೆ ಮಾಡ್ತಾರೆ ಅದರಲ್ಲೇ ಜನ ನಗಬೇಕು. ಅಥವಾ ಹಾಸ್ಯನೂ ತುರ್ಕಿ ಯಾವುದೋ ಎಪಿಸೋಡು ಯಾವುದೋ ಜೋಕ್ ತಂದು ಮಾಡಿಲ್ಲ. ಅವ್ರು ಏನು ಆ್ಯಕ್ಟ್ ಮಾಡ್ತಾರೆ ಅಟ್ ಪ್ರೆಸೆಂಟು, ಅವನ್ಗೆ ಅವನ ಅಳ್ತಾ ಇದ್ರೆ ಒಬ್ಬ ಆ್ಯಕ್ಟರು ಅದೇ ನಗು ಬರುತ್ತೆ ಬೇರೆಯವ್ರಿಗೆ. ಒಬ್ಬ ಸೀರಿಯಸ್ ಆಗಿ ಮಾಡ್ತಾ ಇದ್ದಾನೆ ಅಂದರೆ ಅದೇ ನಗು ಬರುತ್ತೆ. ಈ ಥರ ಮನರಂಜಾತ್ಮಕವಾಗಿ ಮಾಡಿದ್ದೀನಿ. ಜೊತೆಗೆ ತುಂಬ ಒಳ್ಳೆ ಕಂಟೆಂಟ್ ಇದೆ. ಇದು ಸ್ಟ್ರಾಂಗ್ ಕಂಟೆಂಟ್ ಇದೆ. ಸ್ಟ್ರಾಂಗ್ ಅಂದರೆ ನಾನು ಯಾರಿಗೂ ಸಮಾಜವಾಗಿ ಅದು ಇದು ಏನು ಸ್ವಾತಂತ್ರ್ಯ ಬಗ್ಗೆನೋ ಅದು ಹೇಳ್ತಾ ಇಲ್ಲ. ಮನರಂಜನೆಗೆ ಬೇಕಾಗಿರುವಂಥ ಒಂದು ಕಂಟೆಂಟು. ಇದರಲ್ಲಿ ಎಲ್ಲ ಅಂಶ ಇದೆ. ಮೂರು ಫೈಟ್ ಇದೆ, ಮೂರು ಹಾಡಿದೆ, ಇಬ್ಬರು ಹೀರೋಯಿನ್ ಇರ್ತಾರೆ. ನವ್ಯ ಅಂತ ಅವ್ರು ಮಂಗಳೂರು ಶೂಟಿಂಗ್ನಲ್ಲಿರೋದ್ರಿಂದ ಬಂದಿಲ್ಲ. ನೇತ್ರ ತುಂಬ ಅದ್ಭುತ ಕಲಾವಿದೆ. ನಾವೇನು ಹೇಳ್ತೀವಿ ಅದನ್ನು ಗ್ರ್ಯಾಬ್ ಮಾಡಿ ಬರೀ ಜಸ್ಟ್ ಫೋರ್ ಡೇಸ್ನಲ್ಲಿ ಮಾಡ್ಲೋ ಬೇಡೋ ಅಂತ ಇದ್ದರು. ಅವ್ರ ಕಥೆ ಇಷ್ಟ ಆಗಿ ಅವ್ರ ತಾಯಿ ಜೊತೆ ಸರ್ ನಾನು ಮಾಡ್ತೀನಿ ಅಂತ ಬಂದರು. ಇವ್ರಿಗೂ ಒಂದು ಬಾಲಿವುಡ್ ಲೆವೆಲ್ನಲ್ಲಿ ತೋರಿಸಿದ್ದೀನಿ, ಒಂದು ವಿಲನ್ ಆಗಿ ಹೇಗಿರಬೇಕು. ಜ ಜಾಸ್ತಿ ಮಾತು ಹೊಡೆದಾಟ ಅಲ್ಲ ಸರ್, ಏನು ಕ್ರಿಯೇಷನ್ ಇರುತ್ತೆ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಬ್ರಹ್ಮ ಸರ್ ಮುಗ್ಧವಾಗಿ ಮಾಡಿದ್ದಾರೆ, ರೆಬೆಲ್ ಆಗಿ ಮಾಡಿದ್ದಾರೆ. ಅದು ಯಾರು ಅವ್ರಿಗೆ ಮೋಸ ಮಾಡಿರ್ತಾರೆ ಅವರು ಬಗ್ಗೆ ಹೋರಾಟ ಮಾಡ್ತಾರೆ, ದೇವ್ರನ್ನ ನಂಬ್ತಾರೆ, ದೇವ್ರಿಗೂ ಚಾಲೆಂಜ್ ಮಾಡ್ತಾರೆ. ಈ ಥರ ಕತೆ ಹೋಗುತ್ತೆ ಅವ್ರದ್ದು. ಈ ಗುಬ್ಬಚ್ಚಿ ಒಂದು ಸಾಮಾನ್ಯ ಒಬ್ಬ ಸ್ಟಿಲ್ ಫೋಟೋಗ್ರಾಫರ್, ಅವ್ನು ಬಂದು ಹಿಂಗೆ ಸಿಕ್ಕಾಕೊಳ್ತಾನೆ. ನಾನು ಅಮ್ಮ ದೇವರು ಅಂತ ಇರೋ ಒಂದು ಕ್ಯಾರೆಕ್ಟರ್, ನಾನು ಹ್ಯಾಕೆ ಸಿಕ್ಕಾಕೋತೀನಿ, ನನ್ನ ಧೈರ್ಯ ಎಷ್ಟು, ತೀರಾ ಎಲ್ಲೂ ಮೂಢನಂಬಿಕೆ ಇಲ್ದಿರ, ಯಾರಿಗೂ ಅದು ಇದು ಆ ದೇವರು ಈ ದೇವರು ಅದೆಲ್ಲ ಏನು ತೋರಿಸ್ದಿರ ಒಂದು ಕಾಮನ್ ಒಂದು ಎರಡು ಎರಡು ಗಂಟೆ ಹತ್ತು ನಿಮಿಷದ ಸಿನಿಮಾ ಇದೆ. ಮೂರು ಹಾಡಿರುತ್ತೆ, ಮೂರು ಫೈಟ್ ಇರುತ್ತೆ. ಅಲ್ಟಿಮೇಟ್ ಶಿವ್ ಮತ್ತು ಗಿರಿ ಮಾಸ್ಟರ್ ಅಂತ ಫೈಟ್ ಮಾಡಿದ್ದಾರೆ. ಜಗನ್ ಮತ್ತು ಸುಕು ಸುಕುಮಾರ್ ಅಂತ ಕೊರಿಯೋಗ್ರಫಿ ಮಾಡಿದ್ದಾರೆ. ಮತ್ತು ತುಂಬ ಜನಕ್ಕೆ ಇಡೀ ತಂಡಕ್ಕೆ ಇಲ್ಲಿವರೆಗೂ ಪ್ರೊಡ್ಯೂಸರ್ ನಾನೇ ಅಂದ್ಕೊಂಡಿದ್ದಾರೆ. ಸೊ ಇಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ, ಜೈ ವಿಜಯ್ ಪ್ರೊಡಕ್ಷನ್ಸ್ ಅಂತ. ನನಗೂ ಎರಡೇ ದಿವಸ ಸಿಕ್ಕಿರೋದು ಪ್ರೊಡ್ಯೂಸರು. ನನಗೆ ಮುಖಾಮುಖಿ ಎಲ್ಲೂ ಭೇಟಿಯಾಗಿಲ್ಲ. ನನಗೆಲ್ಲೋ ಒಂದು ಶೂಟಿಂಗ್ ಸ್ಪಾಟ್ನಲ್ಲಿ ನೋಡಿದರು, ಒಂದು ಫೋನ್ ಮಾಡಿದ್ರು, ಸರ್ ಒಂದು ಸಿನಿಮಾ ಮಾಡೋಣ ಅಂದರು. ಸರ್ ಯಾವ ಸಿನಿಮಾ ಯಾವ ಕಥೆ ಅಂದರೆ ನೀವು ಮಾಡಿದ್ದು ಅಂದರು. ಯಾರು ಡೈರೆಕ್ಟ್ರು ಅಂದರೆ ನೀವೇ ಮಾಡಿ ಅಂದರು. ಯಾರು ಹೀರೋ ಅಂದರೆ ನೀವೇ ಆಗಿ ಸರ್ ಅಂದರು. ಅವರು ತೆರೆಮರೆಲ್ಲೋ ಎಲ್ಲಿದ್ದಾರೋ ಗುಲ್ಬರ್ಗದವರು, ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗ. ಇಲ್ಲಿವರೆಗೂ ಈ ಕ್ಷಣದವರೆಗೂ ಪೂಜೆಯಿಂದ ಹಿಡಿದು ಒಂದು ಸರಿ ನಾನು ಒಂದು ಟೀ ಕೊಡ್ತಿದ್ದೀನಿ ಬನಶಂಕರಿ ಟೆಂಪಲ್ ಹತ್ರ. ಅದಾದಮೇಲೆ ಇಲ್ಲಿವರೆಗೂ ಎಲ್ಲೂ ಬಂದಿಲ್ಲ ಅವರು. ನನಗೆ ಆ ಪ್ರಾಮಾಣಿಕತೆಯಿಂದ ನಾನು ಸಿನಿಮಾ ಮಾಡಿದ್ದೀನಿ. ಅವ್ರಿಗೂ ಹೊರೆ ಆಗದಿರ ಎಲ್ಲ ಏನು ಹಣ ಹಾಕಿದ್ದಾರೆ ಎಲ್ಲ ಟೆಕ್ನಾಲಜಿಗೆ, ತಂತ್ರಜ್ಞಾನ, ಒಳ್ಳೆ ಕ್ಯಾಮ್ರಾ, ಟೆಕ್ನಿಷಿಯನ್ಗೆ ಹಾಕಿದ್ದೀನಿ, ಆರ್ಟಿಸ್ಟ್ಗೆ ಹಾಕಿದ್ದೀನಿ. ಸೊ ಇಲ್ಲಿ ಯಾರಿಗೂ ಮ್ಯೂಸಿಕ್ ಒಂದು ಹಿನ್ ರಾಜು ಎಮ್ಮಿಗ್ನೂರು ಅಂತ ಮಾಡಿದ್ದಾರೆ ಹಾಡು. ಕೆನಡಾದಲ್ಲಿ ಆಂಟೋನಿ ಪಯಾನೋ ಅಂತ ಹಿನ್ನೆಲೆ ಸಂಗೀತ ಮಾಡಿಸ್ತಾ ಇದ್ದೀನಿ. ಸಣ್ಣ ಪುಟ್ಟ ವಿ ಎಫ್ ಎಕ್ಸ್ ಬರುತ್ತೆ ಸ್ವಲ್ಪ, ಅದೆಲ್ಲ J S J studio San Francisco ಅಮೇರಿಕಾದಲ್ಲಿ ಮಾಡಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಶೂಟಿಂಗ್ ಮುಗಿದಿದೆ. ನಾವು ಸ್ವಲ್ಪ ಫೂಟೇಜ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಅನಿಸ್ತು. ಸೊ ರಿಚ್ ಆಗಿ ಬಂದಿದೆ, ಸಂತೋಷ ಇದೆ. ಅಂದರೆ ಪ್ರಾಮಾಣಿಕಗೆ ಗೆಲುವು ಸರ್ ಇದು ಅಷ್ಟೇ. ನಾನು ಯಾಕೆ ಸಂಭ್ರಮ ಇದೆ ಅಂದರೆ
ಸರ್, ಇದು ಮೇನ್ ಪ್ಲಾಟ್ ಏನು ಸರ್? ಒಂದು ಲೈನ್ ಇದೆ
ಸರ್, ಇದು ಪ್ಲಾಟ್ ಒನ್ ಲೈನ್ ಅಂದರೆ ಸಸ್ಪೆನ್ಸ್.
ಅಲ್ಲ, ನೀವು ಬಿಟ್ಸ್ ಆ್ಯಂಡ್ ಪೀಸಸ್ ಹೇಳಿದ್ರೆ ಒಂದಷ್ಟು ಸೀನ್,
ಇಲ್ಲ,
ಹೌದು, suspense sir, suspense, comedy, suspense, thriller ಇದೆ
ಅದೊಂದು ಮೇನ್ ಪ್ಲಾಟ್ ಅಂತ ಒಂದಿರುತ್ತೆ.
ಹೊಸತನ ಏನು ಅಂತ
ಸರ್, ಎಲ್ಲ ಮಿಕ್ಸ್ ಇದೆ ಇದು. ನೀವು ಸ್ಟೋರಿ ಹೋಗ್ತಾ ಹೋಗ್ತಾನೆ
ಇಲ್ಲಿವರೆಗೂ ನೋಡಿರುವಂಥ ಹೊಸತನ ಏನು ಏನು ಕಾಣ್ಬೋದು ಜನ ಅನ್ನೋದು ಒಂದು
ಕಥೆ ಸರ್, ಕಥೆ, ಸ್ಕ್ರೀನ್ ಪ್ಲೇ, ಮೇಕಿಂಗ್. ಆರ್ಟಿಸ್ಟ್ ಬಿಡಿ, ನಾನು ಮಾಡಿದ್ರು ಅಷ್ಟೇ, ಬೇರೆಯವ್ರು ಮಾಡಿದ್ರು ಅಷ್ಟೇ
ಒಂದಲ್ಲ ಒನ್ ಲೈನ್ ಏನು ಆ್ಯಕ್ಚುಲಿ ಒಂದು ಹೇಳೋದು.
ಸರ್. ಒಬ್ಬ ಮುಗ್ಧ, ಅವನ ಅಮಾಯಕ, ಯಾರಿಗೋ ಜನರಿಗೆ ಸಪೋರ್ಟ್ ಮಾಡ್ಕೊಂಡಿದ್ದಾನೆ. ಅವನಿಗೆ ಒಬ್ಬ ಸಿನಿಮಾ ಮಾಡೋಣ ಅಂತ ಬಂದ, ಅದು ಐದು ನಿಮಿಷ ಇರುತ್ತೆ. ಆ ಒಂದು ಪ್ಲಾಟಿಂದ ಹೋಗಿ ಅವನು ಹುಡ್ಕೊಂಡು ಹೋಗ್ತಾನಲ್ಲ, ಆ ಗಾಂಧಿನಗರಿಗೆ ಬಂದು ನನಗೆ ಮೋಸ ಮಾಡಿರೋನಿಗೆ, ಅಲ್ಲಿಂದ ಬ್ರೇಕ್ ತಗೊಂಡು ಎಂಡಿಂಗ್ವರೆಗೂ ಆ ಪ್ಲಾಟೇ ಇರಲ್ಲ ಸರ್, ಬೇರೆದು ಕಥೆ ಹೋಗುತ್ತೆ. ಸೊ ಅದಕ್ಕೆ ಒಂದು ಲೈನು ನಾನು ಏನು ಹೇಳೋ ಪರಿಸ್ಥಿತಿನಲ್ಲಿಲ್ಲ. ಇಲ್ಲಿ ಹಾಸ್ಯ ಇದೆ, ನಟನೆ ಇದೆ, ಒಂದು ಒಳ್ಳೆ ಕಂಟೆಂಟ್ ಇದೆ, ಚಿತ್ರಕಥೆ ಇದೆ, ಕಾಮಿಡಿ ಬರುತ್ತೆ, ಹಾರರ್ ಬರುತ್ತೆ, ಎಲ್ಲ ಮಿಕ್ಸೆಡ್ ಆಗುತ್ತೆ, ಕೊಲೆ ಆಗುತ್ತೆ, ಎಲ್ಲನೂ ಇದೆ. ಮತ್ತು
ಎಲ್ಲ ಇದೆ, ಬಟ್ ಆರ್ ಜಿ ವಿ ಅಂತ ಯಾಕೆ ಇಟ್ಟಿದ್ದಾರೆ?
ಸರ್ ಅವ್ರದ್ದು ಹೆಸರೇ ಆ ಥರ, ಸ್ವಲ್ಪ ರಾಮ್ ಗೋಪಾಲ್ ವರ್ಮಾನೇ ಅಂತ ತಿಳ್ಕೊಳ್ಳಿ, ಬಟ್ ಸಿನಿಮಾದಲ್ಲಿ ಬೇರೆ ಹೆಸರು ತಿಗೋತೀನಿ. ಹೌದು, ನನಗೂ ಗೊತ್ತಿರಲಿಲ್ಲ. ನಾನು ಒಂದು ಸೀನ್ ಮಾಡಿದೆ, ನನಗೆ ರಾಜು ಗಣೇಶನ್ ಹೇಳಿದ್ರು. ಆ ಸೀನ್ ಮಾಡುವಾಗ sir R G V Ram Gopal Varma ಲೈಫ್ನಲ್ಲಿ ಈ ಇನ್ಸಿಡೆಂಟ್ ನಡೆದಿದೆ, ನಾನಾ ಪಾಟೇಕರ್ಗೂ ಅವ್ರಿಗೂ ಅಂತ ಜ್ಞಾಪನ ಮಾಡಿದ್ರು. ನನಗೆ ಗೊತ್ತಿಲ್ಲ. ನಾನು ಆ ಸೀನ್ ಶೂಟ್ ಮಾಡಾದಮೇಲೆ ಸಂಜೆ ಹೋಗುವಾಗ ಹೇಳಿದ್ರು, ಸರ್ ಇವತ್ತು ನೀವು ಸೀನ್ ಶೂಟ್ ಮಾಡಿದ್ರಲ್ಲ ಅದು Ram Gopal Varma real incident sir ಅಂದರು. ನನಗೆ ಆಶ್ಚರ್ಯ ಆಯಿತು. ಜಸ್ಟ್ ಟೀದು ಈ ಥರದ್ದೆಲ್ಲ ನಮ್ಗೆ ಗೊತ್ತಿಲ್ಲ, ಅದು ಸಿದ್ಧತೆ ಇರಲಿಲ್ಲ. ನಾನು ಏಳು ಗಂಟೆವರೆಗೂ ಶೂಟಿಂಗ್ ಮಾಡ್ತಾ ಇದ್ದೆ, ಬರ್ತಾ ಇದ್ದೆ, ಏನೋ ತಿಂದ್ಕೊಂಡು ರಾತ್ರಿ ಎರಡೂವರೆವರೆಗೂ ಬರಿತಾ ಇದ್ದೆ. ನನಗೆ ಬಂದಿದ್ದ ಮಾತಿನಲ್ಲಿ ಬರದೆ. ಸುಮಾರು ಜನ ಸ್ನೇಹಿತರು ಸಪೋರ್ಟ್ ಮಾಡಿದ್ರು. ಪ್ರೊಡ್ಯೂಸರ್ ಅಂತೂ ದೇವರು, ಅದು ನನಗೆ ಅವ್ರ ದೇವ್ರು ಅಂತಾರೆ, ನಾನು ಅವ್ರಿಗೆ ದೇವ್ರು ಅಂತೀನಿ.
ಏನು ಬಜೆಟ್ ಕೊಟ್ಟಿದ್ದಾರೆ ಸರ್?
ಎಲ್ಲೂ ಈಗ ಪ್ರೊಡ್ಯೂಸರೇ ಸಿಗೋದಿಲ್ಲ
ಏನು ಬಜೆಟ್ ಕೊಟ್ಟಿದ್ದಾರೆ ನಿಮ್ಮ ಪ್ರೊಡ್ಯೂಸರ್?
ಸರ್, ಲಿಮಿಟ್ ಕೊಟ್ಟಿಲ್ಲ, ಲಿಮಿಟ್ ಕೊಟ್ಟಿಲ್ಲ. ಬಟ್ ಈಗಿನ ಪರಿಣಾಮ ಗೊತ್ತಲ್ಲ, ಥಿಯೇಟ್ರಲ್ಲಿ ಜನ ಬರ್ತಾ ಇಲ್ಲ. ನಾನು ಕೋಟಿಗಟ್ಟಲೆ ಮಾಡಿ ಅವ್ರು ಕೊಟ್ಟಿರೋ ಚಿಕ್ಕ ಬಡ್ಜೆಟ್ನಲ್ಲಿ ಕೋಟಿ ಸಿನಿಮಾ ಮಾಡಿದ್ದೀನಿ ಸರ್. ನಾನು ಚಾಲೆಂಜಾಗಿ ಹೇಳ್ಬಹುದು, ಅಥವಾ ನನಗೆ ಸ ಅದೊಂದು ಸಂಭ್ರಮ ಇದೆ ಸರ್. ಅವ್ರು ಕೊಟ್ಟಿರೋದು ಒಂದೊಂದು ರೂಪಾಯಿನೂ ಹುಷಾರಾಗಿ ಇದು ಮಾಡಿದ್ದೀನಿ.
ಕ್ರಿಯೇಟಿವ್ ಹೆಡ್ ಯಾರದು?
ಅದೇನದು ಕ್ರಿಯೇಟಿವ್ ಹೆಡ್ ಬ್ರಹ್ಮ?
ಜಸ್ಟ್ ಅವರು ಸರ್ ಸಾರಿಗೆ ಅವರು ನನಗೆ ಪಾತ್ರ ಕೊಟ್ಟಿದ್ದರು. ಅವರು ಸೀನಿಯರ್ ಪ್ರೊಫೆಸರು, ಕಥಕ್ ಕಲ್ತಿದ್ದಾರೆ, ತುಂಬ ಅವರು ಹತ್ತು ಡಿಗ್ರಿ ಮಾಡಿದ್ದಾರೆ. ಒಂದು ಗೌರವ ಕೊಡಬೇಕು. ಜಸ್ಟ್ ನಟ ನಾನು ಅವ್ರಿಗೆ ಆರ್ಡರ್ ಮಾಡಿಕೊಂಡು ಹೈ ಬನ್ರಿ ಇಲ್ಲಿ ಈ ಥರ ಮಾಡಿ ಅಂತ ಹೇಳೋದು ಚೆನ್ನಾಗಿರಲ್ಲ. ಅದೊಂದು ಗೌರವವಾಗಿ ಅವ್ರಿಗೆ ಕ್ರಿಯೇಟಿವ್ ಹೆಡ್ ಅಂತ ನಾನು ನನ್ನ ಮನಪೂರ್ವಕವಾಗಿ ಇಟ್ಟಿದ್ದೀನಿ. ಅವ್ರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಆಯಿತು, ಅವ್ರದ್ದೇನು ಕೆಲಸ ಇಲ್ಲ. ಜಸ್ಟ್ ನನ್ನ ಗೌರವ. ಯಾಕಂದರೆ ಸಾರಿ ತುಂಬ ನಮ್ಮದು ಅವ್ರದ್ದು ಅನುಬಂಧ. He's a spiritual man, ತುಂಬ ವಿದ್ಯಾವಂತರು. ಈಗಲೂ ಅನಿಮೇಷನ್ನು ವಿ ಎಫ್ ಎಕ್ಸ್ ಎಲ್ಲ ಕಲಿಸ್ತಾ ಇರ್ತಾರೆ, ಎಡಿಟಿಂಗ್ ಕಲಿಸ್ತಾ ಇರ್ತಾರೆ, ಕೈರೋ ಯೂನಿವರ್ಸಿಟಿಗೇನೋ ಇದು ಮಾಡೋದು, ಆ ಥರ ಅವ್ರದ್ದು ದೊಡ್ಡದಿದೆ ಹೇಳೋದಾದರೆ. ಇಲ್ಲಿ ನನಗೆ ನಟ ಮಾತ್ರ, ನನಗೆ ಅವರು ಕಲಾವಿದ ಅಷ್ಟೇ. ಸೊ
ಸಾಂಗ್ಗಳು ಎಲ್ಲೆಲ್ಲಿ ಮಾಡಿದ್ರಿ? ಸಾಂಗ್ಗಳು ಎಲ್ಲೆಲ್ಲಿ ಮಾಡಿದ್ದೀರಾ?
ಸಾಂಗು ನಾವು ಕಗ್ಗಲಿಪುರ ಸುತ್ತಮುತ್ತ ಮಾಡಿದ್ದೀವಿ, ಒಂದು ಸೆಟ್ ಹಾಕಿ ಮಾಡಿದ್ದೀವಿ, ಒಂದು ROMANTIC ಸಾಂಗ್ ಇದೆ.
ನಿಮ್ಗ
ಹೌದು ಹೌದು, ನಾನು ಇಬ್ಬರು ಹೀರೋಯಿನ್ ಇರ್ತಾರೆ ಸರ್, ಅವ್ರಿಗೆ ಐದು ಜನ ಹೀರೋಯಿನ್ ಇರ್ತಾರೆ ಸರ್. ಸೊ ಅವ್ರಿಗೆಲ್ಲ ಈಗ ಬೇಡ, ನೀವು ನೀವು ಟ್ರೈಲರು ಏನೋ ಮಾಡಿದಾಗ ಅದು ನೀವು ಕೆದಕ್ತಾ ಇರ್ತೀರಾ, ಸದ್ಯಕ್ಕೆ ಅವೆಲ್ಲ ಬೇಡ.
ಉಲ್ಟಾ ಮಾಡ್ತಾರೆ.
ಬ್ರಹ್ಮ ಸರ್ಗೆ ಐದು ಜನ ಹೀರೋಯಿನ್ ಇರ್ತಾರೆ, ನನಗೆ ಇಬ್ಬರು ಹೀರೋಯಿನ್ ಇರ್ತಾರೆ ಸರ್ ಈ ಸಿನಿಮಾದಲ್ಲಿ. ಹೌದು ಸರ್, ಇರುತ್ತೆ ಆಬ್ವಿಯಸ್ಲಿ, ಸಿನಿಮಾ ಅಂದರೆ ಇರಲೇಬೇಕಲ್ವಾ, ಇರಲೇಬೇಕಲ್ವಾ ಸರ್.
ಇದ್ರ ಜೊತೆಲೂ ಆಡಿದ್ಯಾ?
ನಾನು ಹತ್ತು ಜನಕ್ಕೆ ಫೈಟ್ ಆಡ್ತೀನಿ ಸರ್, ಅವರು ಬೇಜಾನ್ ಆಡಿದ್ದಾರೆ, ಅವರು ಹತ್ತು ಜನಕ್ಕೆ ಹೊಡೆದಿದ್ದೀನಿ ಸರ್. ಅವ್ರನ್ನ ರಿಯಲ್ ಆಗಿ ನೋಡ್ಕೊಳ್ಳಿ ಸರ್, ಈ ಗೆಟಪ್ಪು ಸಿನಿಮಾದಲ್ಲಿರಲ್ಲ ಸರ್. ಹೆಂಗ್ ನಾಗರಹಾವ್ನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಬರ್ತಾರಲ್ಲ, ಕಂಪ್ಯಾರಿಸನ್ ಮಾಡ್ತಲ್ಲ ತಪ್ಪಾಗುತ್ತೆ, ಆ ಜಾನರ್ನಲ್ಲಿ ಕಾಣಿಸ್ತಾರೆ ವಿಗ್ ಹಾಕೊಂಡು. ಅದು ತುಂಬ ಚೆನ್ನಾಗಿ ಸೆಟ್ ಆಗಿದೆ ಸರ್. ಇವರು ಅಂತ ನೀವು ಹೇಳೋಕ್ಕೆ ಆಗೋದಿಲ್ಲ, ಆ ಥರ ಇತ್ತು.
ಸಿಕ್ಸ್ ಪ್ಯಾಕ್ ಬೇರೆ ತೋರಿಸಿದಾರೆ, ಸಿಕ್ಸ್ ಪ್ಯಾಕ್.
ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಇರಿ. ಹೌದು ಹೌದು, ಈ ಸಿನಿಮಾ ನಾನು ಪ್ರಮುಖ ಅನ್ನೋದು ಹೊಸತನ ಏನಿದೆ ಅಂತ ಕೇಳ್ತಾ ಇದ್ದೀರಲ್ಲ, ಅವರೇ ಹೊಸತನ ಸರ್. ಆ ಥರ ಅವ್ರಿಗೆ ಒಂದು ಐವತ್ತೆರಡು ಐವತ್ಮೂರು ಏಜು ಸರ್. ಅವ್ರಿಗೆ ಪ್ರೆಸೆಂಟೇಷನ್ ನಾವು ತಿಥಿ ತಾತ ಆ ಥರ ಅವ್ರು ರಿಯಲ್ ಹೇಗಿದ್ರೆ ತೋರಿಸ್ಬಿಟ್ವಿ. ಫಿಫ್ಟಿ ಒನ್ ರನ್ನಿಂಗ್ ಇದೆ. ಸೊ ಅವ್ರಿಗೆ ನಾನು ತೋರಿಸಿರೋ ರೀತಿನೇ ಹೊಸತನ ಸರ್, ಹೊಸ ಥರ. ಅದಕ್ಕೆ ಥರ ಥರ ಒಂಥರ ಆಯಿತು. ನನಗೆ ಗೊತ್ತಿಲ್ಲ ಏನಾಗ್ತಾ ಇದೆ ಅಂತ, ಬಟ್ ಎಕ್ಸಿಕ್ಯೂಟ್ ಸೂಪರ್ ಆಗಿದೆ. ಒಂದು ಮ್ಯಾಕ್ಸಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಡಬಲ್ ಕಾಲ್ ಶೀಟ್ ಸೇರಿ ಮಾಡಿದ್ದೀವಿ. ಸೊ ತುಂಬ ಪ್ರತಿ ಫ್ರೇಮು ಚೆನ್ನಾಗಿದೆ, ನನಗೆ ಹ್ಯಾಪಿ ಆಗಿದೆ. ಆ್ಯಸ್ ಎ ಡೈರೆಕ್ಟರ್ ಆಗಿ, ಎಕ್ಸ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾನು ಯಾರು ಮಾಡಲಿ ಬೇರೆ, ನನ್ನ ಹಳೆ ಸಿನಿಮಾಗಳು ಪಟ್ಟಿ ಇದೆ, ನಾನು ಈ ಡಿಸೆಂಬರ್ ಒಳಗಡೆ ಮುಗಿಸ್ಬೇಕು ಅಂತ ಕಾಯ್ದೆ. ನನಗೆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಕೆನಡಾದಲ್ಲಿ ಆಗಿಬಿಟ್ರೆ ಮುಕ್ಕಾಲು ಸಿನಿಮಾ ಎಲ್ಲ ಕೆಲಸ ಆದ ಹಾಗೆ. ಅತಿ ನಾನು ಕಾಯ್ತಾ ಇದ್ದೀನಿ, ಯಾಕಂದರೆ ಹೊಸ ಥರ ಆ ಥರ ಟ್ರೆಂಡ್ ಮಾಡಿದೆ. ಇಡೀ ತಂಡಕ್ಕೆ ನಾನು ಚೆನ್ನಾಗಿ ನಡ್ಸ್ಕೊಂಡಿದ್ದೀನಿ ಅಂತ ಇದ್ದೀನಿ, ಬೈದಿದ್ದೀನಿ ಸೆಟ್ನಲ್ಲಿ, ಯಾರೇ ಇರಲಿ, ಹೀರೋಯಿನ್ ಇರಲಿ, ಅವರೇ ಇರಲಿ, ನಾನು ನನ್ನ ಪಾತ್ರಕ್ಕೆ ಅನುಗುಣವಾಗಿ ಅದಕ್ಕೆ ಅದೆಲ್ಲ ನೆಗೆದಿದ್ದು ಮಾಡಿದ್ದು. ಯಾಕಂದರೆ ಹೊಸಬ್ರ ಹತ್ರ ನನ್ನ ಕೆಲಸ ತೊಗೊಳಕ್ಕಾಗಲ್ಲ. ಎರಡೆರಡು ಮೂರು ಮೂರು ದಿವಸ ನಾನು ಆಡಿಷನ್ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಈ ಗುಬ್ಬಚ್ಚಿಗೆ ಬಂದು ಬರೀ ಆಡಿಷನ್ ಎರಡು ಸತಿ ಕೆಟ್ಟದಾಗಿ ಮಾಡ್ದ, ಮೂರನೇ ದಿವಸ ಹೊಡಿಯೋಕೆ ಹೋಗಿದೆ. ಅಂದರೆ ಮೀನ್ಸ್ ಮೂರನೇ ಅಟೆಂಪ್ಟ್ನಲ್ಲಿ ಅದೇ ಕ್ಷಣದ ಈಗ ಮಾಡು ಅಂತ ಹೇಳಿ ಗದರಿಸಿದ ತಕ್ಷಣ ನೆಕ್ಸ್ಟ್ ಮಾಡಿದೆ.
ಕಲಾವಿದರ ಹತ್ರ ಕೆಲಸ ತಗೋಬೇಕು ಸರ್. ಡೈರೆಕ್ಟ್ರು ಮಾನಿಟರ್ ನೋಡಿಕೊಂಡು ಆ್ಯಕ್ಷನ್ ಕಟ್ ಹೇಳಿದ್ರೆ ಯೂಸ್ ಇಲ್ಲ. ಅದು ನಾನು ಮನಗಂಡ್ಕೊಂಡಿದ್ದೀನಿ. ಅವ್ರಿಗೇನು ನನ್ನ ಹತ್ರ ಕಡಿಮೆ ಸಂಬಳನೋ ಇಲ್ಲ ಊಟನೋ ಸೇಫ್ಟಿಯಾಗಿ ಏನು ಮೆಜರ್ಮೆಂಟು ಅದು ಮಾಡಿಕೊಟ್ಬಿಟ್ರೆ ಅವ್ರು ಟ್ವೆಂಟಿ ಫೋರ್ ಅವರ್ ಅಥವಾ ಏನು ಕಾಲ್ ಶೀಟ್ ಇರುತ್ತೆ ಆ್ಯಕ್ಟ್ ಮಾಡಬೇಕು. ನನಗೆ ಏನಂದರೆ ನನ್ನ strength main cameraman sir, next editor ಹೋಗುತ್ತೆ, ಮ್ಯೂಸಿಕ್ ಹೋಗುತ್ತೆ. ಅವ್ರಿಗೆ ನನ್ನ ಆಲೋಚನೆ ಏನಿದೆ ಅದು ಬೇಕು ಅಂದರೆ ನಾನು ಬಿಡ್ತಾ ಇರಲಿಲ್ಲ. ಬೇರೆ ಸಿನಿಮಾದಲ್ಲಿ ಅವ್ರು ದೊಡ್ಡ ಪೇಮೆಂಟ್ ತೊಗೊಂಡಿರ್ಬೋದು, ಸೀನಿಯರ್ ಇರ್ಬೋದು, ನನಗೆ ಬೇಕಾಗಿಲ್ಲ. ನನ್ನ ಸಿನಿಮಾದಲ್ಲಿ ಮಾಡೋಕ್ಕೆ ಮುಂಚೆ ನಾನು ಹೇಳ್ತೀನಿ, ನಾನು ಹೇಳೋ ಥರ ಕೇಳೋದಿದ್ರೆ ಮಾತ್ರ ಮಾಡಿ. ಸೊ ಇಲ್ಲ ಅಂದರೆ ಏನು ಯೂಸ್ ಇಲ್ಲ ಅಲ್ಲ. ತುಂಬ ಜನ ಇದ್ದಾರೆ, ಆ ಥರ ಇರುತ್ತೆ. ಈಗ ಇವನ್ಗೂ ರಣದೀಪ್ ಹೂಡ ಥರ ತೋರಿಸಿದ್ದೀನಿ, ಚಿಕ್ಕ ಕ್ಯಾರೆಕ್ಟ್ರು ಬಟ್ ಅಲ್ಟಿಮೇಟ್ ಆಗಿ ಬಂದಿದೆ. ಸೊ ಸರ್ ಒಡೆಯೋದು ಬ್ಯಾಲೆನ್ಸ್ ನಾನು ನಾನು ಈ ಕೆಲಸದ್ನಲ್ಲಿ ಸರ್, ಅದಾದಮೇಲೆ ಬಾಪ ಅಂತೀನಿ.
ಸರ್, ಹೊಡೆಯುವುದು ಯಾರಿಗೆ ಗೊತ್ತು? ಯಾರು ಮಾಡಿಲ್ಲ ಅವರಿಗೆ ಮಾತ್ರ ಸರ್. ನಾ ಮಾಡಿದ್ದೀನಿ.
ಅದು ಇದಲ್ಲ, ಪ್ರತಿ ನಾನು ಪ್ರತಿಯೊಂದರಲ್ಲೂ ಇನ್ವಾಲ್ವ್ ಆಗ್ತೀನಿ.
ನಾನು ಎಸ್ಕೇಪ್. ನಾನು ಆರಾಮ್ಸೆ.
ನನಗೇನಂದರೆ ನನ್ನ ಕನಸು ಏನಿದೆ ಅದನ್ನು ಬರಬೇಕು, FILM ಫಾರ್ಮೆಟ್ ಬರಬೇಕು. ಇಲ್ಲ ಅಂದರೆ ಪ್ರೊಡ್ಯೂಸರ್ ದುಡ್ಡು ಲಾಸ್ ಆಗುತ್ತೆ ಸರ್. ಸೊ ಈ ಥರ ನಾವು ಪಕ್ಕಾ ಪ್ಲಾನ್ ಆಗಿ ಮಾಡಿದೆ, ಚೆನ್ನಾಗಿ ಬಂದಿದೆ. ಆ ಸಂಭ್ರಮ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ನಾವು ಬಂದ್ವಿ. ಇದರ ನಿರ್ಮಾಪಕರು ಶ್ರೀ ವಿಜಯ್ ಅಂತ. ನಾನು ಈಗ ಕರಿಬೇಕು, ಬನ್ನಿ ಸರ್ ಒಂದು ಊಟ ಆದರೂ ಹಾಕಿ ನನಗೆ ಅಂತ ಕೇಳಬೇಕು, ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀವಿ ಶೂಟಿಂಗ್ ಅಂತ.